ಮತ್ತೆ ಭೂಮಿಯ ಅಂತರಾಳದ ರಚನೆ ಏಯ್ಟ್ ಅಲ್ಲಿ ಇದೆ ನಿಮಗೆ ಭೂಕವಚ, ಮ್ಯಾಂಟಲ್ ಮತ್ತೆ ಭೂ ಗರ್ಭ, ಅದ್ರದ್ದು ಯಾವ ರೀತಿ ರಚನೆ ಇರುತ್ತೆ ಅಂತ ಹೇಳಿ ಇದು ಮಾಡ್ಬೋದು ಅಂತರಾಳದ ರಚನೆ. ಮತ್ತೆ ನಮ್ದು ಸೋಲಾರ್ ಸಿಸ್ಟಮ್ ಅನ್ನು ಸಹ ಬುಧದಿಂದ ನಮಗೆ ಲಾಸ್ಟ್ ನೆಪ್ಚೂನ್ ವರೆಗೂ ಸಹ ನಮ್ ಗ್ರಹ ಎಲ್ಲಿ ಬರುತ್ತೆ ಅನ್ನೋದು ಸ್ವಲ್ಪ ಪರಿಚಯ ಮಾಡ್ಬೋದು. ಇದರಲ್ಲಿ ಆಕ್ಚುಲಿ ನಾವು ಒಂದೇ ಸ್ಪೇಸ್ ಮಾಡ್ಬೇಕಂತ ಮಾಡ್ಕೊಂಡಿದ್ದೀವಿ ಗ್ಯಾಲಕ್ಸಿನ, ಆಮೇಲೆ ಒಂದು ಕಡಿಮೆ ಆಗುತ್ತೆ ಅಂತೇಳಿ ಈ ತರ ಸ್ಲ್ಯಾಬ್ ತರ ಮಾಡ್ಕೊಂಡ್ವಿ. ಆಮೇಲೆ ಇನ್ನ ಇದು ಸೂರ್ಯ ಮತ್ತು ಅದರ ಒಂದು ವಲಯನ ರಚನೆ, ಇದು ಸಹ ಜೀವನಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಇರುತ್ತೆ ಅಂತ ಇದು ಮಾಡಿದ್ವಿ. ಇನ್ನ ನೆಕ್ಸ್ಟ್ ನಮ್ಗೆ ಇತ್ತೀಚೆಗೆ ಈಗ ಚಂದ್ರಲೋಕಕ್ಕೆಲ್ಲ ನಮ್ದು ಬೇರೆ ಬೇರೆ ಇದನ್ನೆಲ್ಲ ರೋವರೆಲ್ಲ ಕಳ್ಸಿದ್ರಲ್ಲ, ಅದ್ರದ್ದು ಒಂದು ಅಚೀವ್ಮೆಂಟ್ಸ್ ಮಕ್ಳಿಗೆ ಗೊತ್ತಿರ್ಲಿ ಅಂತ ಹೇಳ್ಬಿಟ್ಟು ಭೂಮಿಯಿಂದ ಸೊ ಚಂದ್ರ ಅದ್ರ ಮೇಲೆ ದಕ್ಷಿಣ ಧ್ರುವದಲ್ಲಿ ಅದು ಇಳಿಸಿದ್ದನ್ನ ಅದನ್ನು ಸಹ ಒಂದು ಲ್ಯಾಂಡರ್ ಇದನ್ನ ಇದು ಮಾಡಿದ್ರೆ ಅದೇ ಇದನ್ನ. ಸೊ ಹಾಗೇನೆ ಈ ಸ್ಪೇಸ್ ಸ್ಟೇಷನ್ ಹೇಗಿರುತ್ತೆ ಅನ್ನೋದು ಮಕ್ಕಳಿಗೆ ಅಷ್ಟೊಂದು ಕಲ್ಪನೆ ಬರಲ್ಲ, ಅದೊಂದು ಸ್ವಲ್ಪ ಪರಿಚಯ ಇರ್ಲಿ ಅಂತಾಗಿನೇ ಸ್ಪೇಸ್ ಮೇಲೆ ಯಾವ ರೀತಿಯಾಗಿ ಹೋಗಿ ಇದ್ ಮಾಡ್ತಾರೆ ಅಂತ ಅದೊಂದು. ಮತ್ತೆ ನಮ್ಮ ಒಂದು ದೇಶದ ರಕ್ಷಣೆ ಮಿಲಿಟರಿ ಸಿಸ್ಟಮ್ ಹೆಲ್ಪ್ ಆಗುತ್ತೆ. ಸೊ ಭೂಪಡೆ, ನೌಕಾಪಡೆ, ವಾಯುಪಡೆ, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಟ್ಯಾಂಕರ್ಸ್ ಆಗಿರುತ್ತೆ, ರಾಕೆಟ್, ಮತ್ತೆ ಯುದ್ಧ ಹಡಗು, ಮತ್ತೆ ಕ್ಷಿಪಣಿ. ಸೊ ಅದನ್ನು ಒಂದ್ ಸ್ವಲ್ಪ ಪರಿಚಯ ಮಾಡಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಮಿಲಿಟರಿ ಸಿಸ್ಟಮ್ಗೆ ಪ್ಯಾರಾಚೂಟ್, ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್, ಸೊ ಈ ವಿಮಾನಗಳನ್ನು ಸಹ ಪರಿಚಯ ಅಂದ್ರೆ ಎಷ್ಟು ಸಾಧ್ಯನೋ ಅಷ್ಟೇ ಇದರಲ್ಲಿ ಒಂದು ಇದು ಮಾಡಿದ್ವಿ ಸರ್. ಇನ್ನ ನೆಕ್ಸ್ಟ್ ಈ ಕಡೆ ಒಂದು ಪ್ಲಾನ್ಸ್ ಇರೋದು ಸಂಪೂರ್ಣ ರಾಜರು ಅಶೋಕನಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಒಂದು ಸ್ವಲ್ಪ ಮಾಡಕ್ ಕೊಟ್ಟಿದ್ದೀರಿ, ಒಂದು ವಾರದೊಳಗೆ ಸ್ವಲ್ಪ ಬರುತ್ತೆ.